ಎಲ್ಲ ಹತ್ತಾರು ಯೋಜನೆಗಳ ಕನಸು ನೆನಸಾಗೋ ದಿವಸ ಹತ್ರ ಬರ್ತಾ ಇದೆ. ಆದ್ದರಿಂದ ಈ ಕಾಂಗ್ರೆಸ್ ಸರ್ಕಾರ 5 ಯೋಜನೆಗಳನ್ನ ಕೊಟ್ಟು ಇವತ್ತು ಜನಗಳಿಗೆ ಮೋಸ ಮಾಡಿ ಅಧಿಕಾರ ಪಡೀತು. ಪ್ರತಿಯೊಂದು ರೇಷನ್ದು 6 ತಿಂಗಳಾಗೈತೆ, ರೇಷನ್ದು 170 ರೂಪಾಯಿ ಹಾಕ್ತೀನಿ ಅಂತ ಮರ್ತೋಗಿದ್ದಾರೆ. 4 ತಿಂಗಳಿಗೊಂದ್ಸಲಿ ಎಲೆಕ್ಷನ್ಗಳು ಬಂದಾಗ ಒಂದ್ಸಲ ಮಾತ್ರ 2000 ರೂಪಾಯಿ ಹಾಕ್ತೀನಿ ಅಂತ ಹೇಳಿರೋದು. ಯಾವಾಗನ ಎಲೆಕ್ಷನ್ ಬಂದಿದ್ದ ತಿಂಗಳಲ್ಲಿ, ಜನ ರೊಚ್ಚಿಗೇಳೋ ತಿಂಗಳಲ್ಲಿ ಅದನ್ನು ಮಾತ್ರ 2000 ರೂಪಾಯಿ ಹಾಕ್ತೀನಿ ಅಂತ. ಇವತ್ತು ಬಡವರಿಂದ ಏನೂ ಬಂದಿಲ್ಲ. ಇವತ್ತು ಒಳ್ಳೊಳ್ಳೆ ಬಸ್ಸುಗಳಲ್ಲಿ ನಿಮಗೆ ಫ್ರೀ ಕೊಡ್ತೀರಿ, ಮಹಿಳೆಯರು ಯಾವುದೇ ಬಸ್ಸಲ್ಲಿ ಓಡಾಡಿದ್ರು ಫ್ರೀ ಅಂತೇಳಿ ಇವತ್ತು ಡಬ್ಬಾ ಬಸ್ಸುಗಳನ್ನ ಬಿಟ್ಟು ಫ್ರೀ ಅಂತವ್ರೆ. ಆ ಬಸ್ ಕೂಡ ಜನ ಇರ್ತಾ ಇಲ್ಲ. ಯುವ ನಿಧಿ ಅಂತ ಕೊಡ್ತೀನಿ ಅಂತೇಳಿ ಯುವ ನಿಧಿ ಹುಡುಗರಿಗೆ ಹೇಳೋದ್ರಲ್ಲಿ 1.5 ವರ್ಷ 2 ವರ್ಷ ತಳ್ಳಿಬಿಟ್ರು. ಲೀಸ್ಟ್ ಮಾಡೋದ್ರಲ್ಲಿ 1.5 ವರ್ಷ ತಳ್ಳಿಬಿಟ್ರು. ಲೀಸ್ಟ್ ಮಾಡೋದ್ರಲ್ಲೇ ಯುವ ನಿಧಿ ಇನ್ನು ಸ್ಟಾರ್ಟ್ ಆಗಿದ್ದು ಇಲ್ಲ. ಇನ್ನು ಅವ್ರಿಗೆ ಸ್ವಲ್ಪ ಜನಕ್ಕೆ ಕೊಟ್ಟಿದ್ದೀನಿ ಅಂತ ಹೇಳ್ತಾರೆ, ಇನ್ನು ಮಾಹಿತಿನೇ ಇಲ್ಲ. ಅವರು ಒಂದು ಗ್ಯಾರಂಟಿನೂ ನ್ಯಾಯವಾಗಿ ಇವತ್ತು ದುಡ್ಡಿಲ್ಲ ಸರ್ಕಾರದಲ್ಲಿ. ಸರ್ಕಾರದಲ್ಲಿ ಇವತ್ತು ಹಣ ಒದಗಿಸ್ಬೇಕು ಅಂದರೆ ನಮ್ಮ ಹತ್ರ ಸಾಲ ಕೊಡೋರು ಇಲ್ಲ.